ಒಂದ್ ವಾರ ಆಗಿತ್ತು ಆರಾಮ ತಿನ್ನುದು ಕುಂದ್ರುದು ತಿನ್ನುದು ಕುಂದ್ರುದು ಮಾಡಾಕತ್ತಿದ್ನಿ. ಈಗ ಒಮ್ಮೆ ನಮ್ಗಿಲ್ಲ ಕೆಲಸ ಮಾಡಂದ್ರ ಮೈ ಬಗ್ಗವಲ್ದು ನೋಡು, ಬ್ಯಾಸ್ರ ಆಗತ್ ಬಿಟ್ಟತಿ ಹೊರೆ ಮಾಡಾಕ. ಇನ್ನೊಂದ್ 2 ದಿನ ಅದ ಕುರ್ಚಿ ಮೇಲೆ ತನಗ ಕುಂದ್ರಲಿಲ್ಲ, ಆರಾಮರ ಕುಂದಿರ್ತಿದ್ನಿ. ಆ ಹೂವಿನ ಬೇನದಂತಿ ಅಂತೇಳಿ ಬಾನ ಬಿಡಾಕ್ ಹೋದ್ನಿ. ಆ ಬಾನ ಬಂದು ತಿರ್ಗಾ ನನಗ ಚುಚ್ಚಾಕತ್ತೀಗ. ಎಲ್ಲ ನನ್ ಬಾಂಡ್ಲಿ ತಲಿ ಮಾಡಿದ್ ನೋಡೆಲ್ಲ ನನ್ನ ಗಂಡ. ಅವ ನೋಡ್ಲಿಲ್ಲ ಅಂದ್ರ ಸುಮ್ಮನೆ ಇರ್ತಿದ್ನಿ ನಾನು. ಏನೋ ಡ್ಯಾನ್ಸ್ ಮಾಡಾಕಂತ ಹೋದ್ನಿ ಖುಷಿಗೆ ಅಂತ ಹೇಳಿ ಬಂದು ನೋಡಿ ಎಲ್ಲ ಉಲ್ಟಾ ಹೊಡಿತು.
ಜಯ, ಅದು ವನ ಬಾಂಡೆ ಲಗುನ ಬಾರ್ಲೆ, ಚಾ ಕಾಸ್ ಕೊಡ್ಬಾ ಒಂದಿಟ್ಟು.
ಚಲೋ ಆತು ನೋಡಿ ಮುದುಕಿದ. ಇನ್ನು ತಾಸ್ಗ ಮೇಮ್ ತಾಸ್ಗ ಮೇಮ್ ಚಾ ಕಾಶ್ ಕೊಡ್ಬಾ, ಅದನ್ನ ಮಾಡಿಕೊಡ್ಬಾ, ಇದನ್ನ ಮಾಡಿಕೊಡ್ಬಾ, ಜೀವ ತಿಂದು ಜೀರಿಗೆ ಅರಿತೈತಿ. ಹ್ಞೂ ರೀ ಅತ್ಯಾರ, ಬನ್ನಿ ತಡ್ರಿ ಒಂದಿಟ ಬಾಂಡೆ ಅದಾವು, ಬಾಂಡೆ ತಿಕ್ಕಿ ಬರ್ತಾನಿ.
ಲಘು ಲಘು ತಿಕ್ಕಿ ಬಾ, ಎಷ್ಟೊತ್ತು ಹಿಡ್ಕೊಂಡ್ ಕುಂದಿರ್ತಿ ಹಿತ್ತಲ್ದಾಗ. ಯಾವತ್ತಾತ ನೋಡು ಬಾಂಡೆ ತಿಕ್ಕಾಕ ಬಂದ್ ಇನ್ನ ಮುಗಿವಲ್ಲು ನೀನು. ಅದ್ ಹೆಂಗ ಮಾಡ್ತಿ ಏನ ಕೆಲಸ? ಅವಸರ ಅಂದ್ರ 6 ತಿಂಗಳು ನೋಡಿ ನಿನಗ.
ತಿಕ್ಕಾತನ್ರಿ ಅತ್ಯಾರ, ನಾ ಏನ್ ಮನ್ಸಾಳದನೆ ಮಿಷನ್ ಅದನೆ? ಆ ಬಡ ಬಡ ತಿಕ್ಕಾಕ್ ನಾ ಏನ್ ರೋಬೋಟ್ ಅನ್ರಿ? ಅದೇನ ಅಂತಾರ ಅದ್ರ ಕೈಯಾಗ ಕೊಟ್ಬಿಟ್ಲೆ ಪಟ ಪಟ ಮಾಡಿ ಒಗಿತೈತೆ ತನ್ನಾಕ. ನಾನು ಮನ್ಸಾಳ ಅದನಿ, ತಿಕ್ಕಾತಂತಡ್ರಿ ಬನ್ನಿ, 2 ಮಿನಿಟ್ ಆಕತಿ.
ಇಂಥ ಮಾತೆ ಏನ್ ಕಡಿಮೆ ಇಲ್ಲ. 2 ಮಿನಿಟ್ 2 ಮಿನಿಟ್ ಅನ್ಕೊಂತ 2 ತಾಸ ಆತ್ ನೋಡಿ ಹಿತ್ತಲ್ದಾಗ ಕುಂತ. ಯಾವಾಗ ಬರ್ತಿ ಏನ? ಚಾ ಚಾ ಅನ್ನಕತ್ತಿ 2 ತಾಸ ಆತ್ ನಾನು, ಇನ್ನ ಕಬ್ರಿಲ್ಲ ನಿನಗ. ಲಘು ಲಘು ಬಾ. ಅಂದಂಗ ಅದು ಚಾ ದಬ್ರಿ ಎಲ್ಲೈತ್ಲೆ? ಮುಂಜಾನೆ ಸಿಕ್ಕೇ ಇಲ್ಲ ನನಗ. ಎಲ್ಲಿ ಒಗದಿಯ ನೋಡದನ್ನ ಹುಡುಕು.
ಅತ್ಯಾರ ಯಾವ್ದು ಆ ಹಿಡ್ಕಿದ್ರಿ? ಹಿಡ್ಕಿ ಚಾದಬ್ರಿ?
ಅದ ಹಿಡ್ಕಿ ಚಾ ದಬ್ರಿ. ಮುಂಜಾನೆ ಎಟ್ಟು ಹುಡುಕಿರು ಸಿಗಲೇ ಇಲ್ಲ. ಎಲ್ಲಿ ಒಗದಿಯ ಏನ? ನೀ ಇಟ್ಟಿದ್ದ ಸಾಮಾನ ಒಟ್ಟ ಸಿಗುದಿಲ್ಲ ನೋಡ್ ನನಗ. ಆ ಸಣ್ಣ ದಬ್ರ್ಯಾ ಕಾಸಾಕ್ ಹೋಗಿ ಇನ್ನೊಂದಿಟ್ಟಾದ್ರೆ ಕಾಲ್ ಮೇಲೆ ಚಲ್ಕೊತಿದ್ನಿ ಚಾ. ಕಾಲ್ ಅನ್ನೋದು ಸುಟ್ಟು ಹೊಕ್ಕಿತ್ತು.
ಅತ್ಯಾರ ಆ ಹಿಡ್ಕಿ ಚಾದಬ್ರಿ ನಿಮ್ ಮಗಳಿಗೆ ಕೊಟ್ ಕಳ್ಸಿದ್ರಲ್ಲ, ನಿನ್ಯಾರ ಕೊಟ್ ಕಳ್ಸಿರ್ದನೆ ನೆನಪಿಲ್ಲನ, ಮರ್ತ್ ಬಿಟ್ರನ?
ಹೌದನ? ಶಿಲ್ಪ ಓದ್ಲನ ಅದನ್ನ? ನಂಗೆ ನೆನಪಿದ್ದಿದ್ದಿಲ್ಲ. ಹೋದ್ರು ಅಯ್ಯವ ಬಿಡು. ಅದ್ನೇನ್ ಅಟ್ಟು ಚಂದ ಒತ್ತಿ ಒತ್ತಿ ಹೇಳ್ತಿಲ್ಲ, ನಿಮ್ಮ ಮಗಳಿಗೆ ಕೊಟ್ಟು ಕಳ್ಸಿರಿ ಅಂತ ಹೇಳಿ. ಹೋದ್ರೇನಾತ? ಆಕೇನ ಆಸ್ತಿ ಓದಾಳೆ, ಏನಾರ ಓದಾಳೆ ಏನ? ಸೊಟ್ಟೊಂದು ಚಾ ದಬರಿ ಅದು ಎಲ್ಲ ಹಳೇದಾಗೈತಿ, ಹಿಡಿಕಿನ್ನ ಇನ್ಯಾರ ದಿನಕ್ಕ ಕಿತ್ತು ಹೊಕತಿ. ಅಂತ ದಬರಿ ಓದಿದ್ದಕ್ಕ ಮಕ ಹಿಂಗ ಮಾಡಿ ಹೇಳ್ತಿಯಲ್ಲ, ಏನು ಬೆಳ್ಳಿ ಬಂಗಾರ ಕೊಟ್ಟು ಕಳ್ಸಂಗ ಆತ ನೀನು. ಸೊಟ್ಟೊಂದ್ ಚಾ ದಬ್ರಿಗೆ ಹಿಂಗ ಹೇಳ್ತಾಳ ಅದನ್ನ. ಹೋದ್ರು ಅಯ್ಯವ ಬಿಡು, ಏನಾಗಿಲ್ಲ, ಬ್ಯಾರೆ ದಬ್ರಿ ಮಾಡ್ಕೊ ಚಾ ಕಾಸಾಕ. ಹಿತ್ತಲ್ದಾಗ ಕುಂದ್ರ ಬೇಡ, ಒಳಗ ಕೆಲಸ ಐತಲ್ಲಿ. ಲಘು ಲಘು ಬಂದು ಚಾ ಕಾಸ್ ಕೊಟ್ಟು ಉಳ್ದಿದ್ದ ಕೆಲಸ ಮಾಡ್ಬಾ.
ಏನಾಜ ಅಕ್ಕ, ಅತ್ತಿ ಕೂಡ ಏನ ಬಾಯ್ ಮಾಡಾಕತ್ತಿದ್ಯಲ್ಲ? ಏನಾಗವಕ್ಕ ಬಾರ ಇವ, ಹಂಗ ಇರುದ ಬಿಡ ಇವ. ಏನ ಕೇಳಾಕತ್ತಿದ್ರ ಏನ ಹೇಳಾಕತ್ತಿದ್ನಿ. ಕೆಲಸ ಆಗಿತ್ತನ? ಆಯ್ತ್ ಬಿಡ ಜಯಕ್ಕ, ಹೋಗಿ ಮಾಡ್ಬೇಕು. ಅರ್ಬಿ ಇಟ್ಟು ಬಂದಿದ್ ನಾನು ಹಿತ್ತಲ್ದಾಗ ಒಗಿಬೇಕಂತ ಹೇಳಿ. ಅದು ಶಂಕರವಕ್ಕ ಬಾ ಅಂದಿದ್ಲವ, ಆಕಿದೇನ ಎಮ್ ಇಳದತಂತ, ಅದಕ್ಕ ಮಜ್ಗಿ ಕಡ್ದನಿ ಬಂದ್ ಒಯ್ವಾ ಅಂದಿದ್ಲ ಮುಂಜಾನೆ ಭೇಟಿ ಆದಾಕ. ಅದಕ್ಕ ಹೋಗಿ ತಂದ್ರ ಆತಂತ ಹೇಳಿ ಹೊಂಟಿದ್ನಿ ನಾನು. ಅಯ್ಯಯ್ಯೋ ಹೌದಾ, ಶಂಕರಕ್ಕಂದ್ ಎಮ್ಮೆ ಇಳ್ದತೆ, ಮಜ್ಗಿ ಮಾಡಾಕತ್ತಾಳಂತನ? ಎಷ್ಟ್ ದಿನ ಆತಂತ ಇಳದ್ ಎಮ್ಮಿ? ಈಗ ಒಂದ್ 4 ದಿನ ಆತಂತ. ಮಜ್ಗಿ ಕಡೆ ಹಾಕತ್ತನಿ, ಬಂದ್ ಒಯ್ಯ ನಾಗವ ಅಂದಿದ್ಲು, ಅದಕ್ ನಾನ ಇಸ್ಕೊಂಬಂದ್ರಾತಂತೇಳಿ ಹೊಂಟಿದ್ನಿ. ಅಯ್ಯ ನಾನು ಬರ್ತೇನೆ ತಡಿಯವ ಮಜ್ಜಿಗೆ ಇಸ್ಕೋಕ. ನನಗ ಮಜ್ಜಿಗೆ ಅಂದ್ರ ಭಾಳ ಇಷ್ಟನ ಇವ. ಮಜ್ಜಿಗೆ ಸಾರಂದ್ರ ನಾನು ಒಂದ್ ಹಿಡಿ ಅನ್ನ ಜಾಸ್ತಿ ಉಂತ ನೋಡು, ಅಷ್ಟ್ ಇಷ್ಟ ನನಗ. ಬರ್ತೇನೆ ತಡಿ, ನಾನು ಬರ್ತೇನೆ. ಹ್ಞೂನ, ನನಗೂ ಇಷ್ಟ ಮಜ್ಜಿಗೆ ಅಂದ್ರೆ. ನಾನು ಮಜ್ಜಿಗೆ ಸಾರ ಮಾಡಿರ್ತಾನಿ, ಬಾರಿ ರುಚಿ ಆಕತ್ತಲ್ಲ ಅದ. ಬೆಳ್ಳುಳ್ಳಿ ಖಾರ ಹಾಕಿ ಮಾಡಿದ್ರ ಮಸ್ತ್ ಆಕತಿ. ಹ್ಞೂನೇವ, ನಾನು ಹಂಗ ಮಾಡಿರ್ತಾನಿ. ನನಗೂ ಭಾಳ ಇಷ್ಟ ಮಜ್ಜಿಗೆ ಸಾರ ಅಂದ್ರ. ನನ್ನ ಗಂಡುಗೂ ಅಷ್ಟ, ಅವ ಇಷ್ಟಪಟ್ಟು ತಿಂತಾನು. ನಾನು ಬರ್ತೇನೆ ತಡಿ.
ಏನ್ ಮಾಡಾತಿರೇ ಜಯಕ್ಕ ನಾಗವಕ್ಕ?
ಅಯ್ಯ ಬಾರ ಸರೋಜ, ಏನಿಲ್ವ ಅದ ಬಾಂಡೆ ತಿಕ್ಕಾಕತ್ತಿದ್ ನೋಡು. ಏನ ಸರೋಜ, ಬ್ಯಾಗ್ ಹಿಡ್ಕೊಂಡು ಎಲ್ಲಿ ಹೊಂಟಿಯಲ್ಲ, ಊರಿಗೆ ಹೊಂಟಿಯನ?
ಹ್ಞೂ ನಾಗವಕ್ಕ ಊರಿಗೆ ಹೊಂಟಿದ್ನಿ. ಅದು ನಮ್ಮ ಅಕ್ಕನ ಮಗ ಅದಾನಲ್ಲ, ಅವ ಮೈಸೂರಿಗೆ ಹೊಂಟಾರಂತೇವ. ಅವ್ರ ಫ್ಯಾಮಿಲಿ ಎಲ್ಲ, ನಮ್ಮ ಅಕ್ಕ, ನಮ್ಮ ಅಕ್ಕನ ಗಂಡ, ನಮ್ಮ ಅಕ್ಕನ ಮಗ, ನಮ್ಮ ಅಕ್ಕನ ಮಗನ ಹೆಂಡತಿ, ಮಕ್ಕಳು ಅಟ್ರು ಕೂಡ ಕಾರ್ ಗಾಡಿ ತಗೊಂಡು ಮೈಸೂರು ದಸರಾ ನೋಡಾಕ್ ಹೊಂಟ್ರಂತ. ಅದಕ್ಕೆ ನನಗೂ ಫೋನ್ ಹಚ್ಚಿದ್ರು, ಬಾರ್ ಬೆಚ್ಚಗವ ಹೋಗುನಂತೆ ಅಂತ ಹೇಳಿ. ನಾನು ಅಲ್ಲಿ ಬಿಡಪ್ಪ, ನೀವು ಹೋಗಿ ಬರ್ರಿ, ನಿಮ್ಮ ಫ್ಯಾಮಿಲಿ ಹೊಂಟಿರಿ, ನಾವು ಅಲ್ಲಿ ಬಿಡು ಅಂದೆ. ಆದ್ರೂ ಕೇಳವಲ್ರೇವ, ಹಳ್ಳೆ ಮಳೆ ಫೋನ್ ಹಚ್ಚಾಕತ್ತಿ ಬಿಟ್ಟಾರ, ಬಾರ್ಬೆ ಬಾರ್ಬೆ ಅಂತೇಳಿ. ಮತ್ತೆ ನಟ್ ಕರೆಯಾಕತ್ತಾರ, ಅದಕ್ಕೆ ಒಲ್ಲೆ ಅಂದ್ರ ಇದಕ್ಕತ್ತಂತೇಳಿ ಹೊಂಟಿದ್ನಿ ನಾನು. ಓ ಹೌದನ? ಹ್ಞೂ, ಮತ್ತೆ ಪಾಪ ಅಷ್ಟು ಕರೆಯಾಕತ್ರ ಹೋಗಿ ಬಾ ಸರೋಜ. ಹ್ಞೂ, ಆ ದಸರಾ ನಡ್ಯಾಕತ್ತಲ್ಲ ಈಗ, ಅದ್ನಟ್ ನೋಡಿ ಅಲ್ಲೇ ಸುತ್ತಮುತ್ತ ಮೈಸೂರು ಸುತ್ತಮುತ್ತ ಅದಾವಲ್ಲ ಜೂ, ಆಮೇಲೆ ಅರಮನೆ, ಆಮೇಲೆ ಅಲ್ಲೇ ಅದಾವಲ್ಲ ನಂಜನಗೂಡು, ಅದು ಇದು ಅಂತ ಹೇಳಿ ಒಂದಷ್ಟು ಸ್ಥಳ ಎಲ್ಲ ನೋಡುವುದಾವಂತ. ಅದಕ್ಕೆ ಹೋಗಿ ಬರೋಣ ಬಾ, ಹೋಗಿ ಬರೋಣ ಬಾ ಅನ್ನಕತ್ರ. ಅದಕ್ಕೆ ಹೊಂಟಿದ್ ನಾನು. ಒಂದಷ್ಟು ಸೀರೆ ಚೂಡಿದಾರದೆಲ್ಲ ಇಟ್ಕೊಂಡು ಹೊಂಟನ್ ನೋಡ್ದ. ಹೌದನ? ಹ್ಞೂ, ಹೋಗಿ ಬಾರ್ವಾ, ಹೋಗಿ ಬಾ, ಚಲೋ ಆತ. ಹ್ಞೂ ಆತಡ್ರಿವ, ಬಸ್ ಬರ್ತತ, ಬಸ್ ತಪ್ಪಿಸ್ಕೊಂಡಂದ್ರ ಮತ್ತ ಹೊತ್ತಕತಿ. ಅವರು ಲಗುನ ಬಾ ಲಗುನ ಬಾ ಅಂತ ಫೋನ್ ಹಚ್ಚಾಕತ್ತಾರ, ಅದಕ್ಕೆ ಹೊಕೇನ್ ತಗೋರ್ವಾ ನಾನು. ನೋಡಿದನ ಜಯಕ್ಕ, ಇವ್ವ ಇವ್ವ ಏನ್ ಅಡ್ಡಾಡ್ತಾಳೆ ಇವ್ವ ಆಕಿ. ಅಲ್ಲ, ಇವ್ರ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ಚಿಗೋನ್ ಮಕ್ಕಳು, ಕಾಕಾನ ಮಕ್ಕಳು, ಅವ್ರು ಕರ್ದಾರ ಇವ್ರು ಕರ್ದಾರ ಅಂತೇಳಿ ಏನ್ ಅಡ್ಡಾಡ್ತಾಳೆ ಜಯಕ್ಕ ಆಕಿ. ಒಂದ್ ದಿನ ಮನ್ಯಾಗಿರುದಿಲ್ಲ ಇವ್ವ, ಒಂದ್ ಒಂದ್ ದಿನಾನು ಮನ್ಯಾಗಿರುದಿಲ್ಲ. ಅದ್ ಹೆಂಗ್ ಅಡ್ಡಾಡ್ತಾಳು, ಅದ್ ಹೆಂಗ್ ಮನ್ಯಾಗ ಬಾಳೆ ಮಾಡ್ತಾಳು ಅಂತನ್ನೇ ಆಕಿ.
ಇವ ನಾಗವಕ್ಕ ಕೂದ್ಲಿದ್ದಾಕಿ ಹೆಂಗ ತುರ್ಬಾ ಕಟ್ಟಿರು ಚಂದ, ರೊಕ್ಕ ಇದ್ದಾರು ಎಲ್ಲಿ ಅಡ್ಡಾಡಿರು ಚಂದ. ಈಗ ನಮಗ್ ಹೋಗಂದ್ರ ಹೊಕ್ಕೇವೆ, ಇದ ಮನ್ಯಾಗ ಬೀಳುದ್ ನಾವು. ಇದನ್ನ ಕಸ ಹೊಡಿ, ಇದನ್ನ ಮುಸ್ರಿ ತಿಕ್ಕು, ಇದ ಅಡಿಗೆ ಮಾಡು, ಅದ ರೊಟ್ಟಿ ಬಡಿ, ಅದನ್ನ ತಿನ್ನು, ಅಲ್ಲೇ ಬೀಳು. ಇದ ನಮ್ಮ ಹಣೆ ಬಾರ. ಅಡ್ಡಾಡ್ವಾಳ್ ಬಿಡು ಆಕ್ಯಾರ ಪಾಪ. ಗಂಡ ದುಡ್ದು ಬಂದ ಕೈಯಾಗ ಕೊಡ್ತಾನ, ಮತ್ತ ಆಕ್ಯಾರ ಏನ್ ಮಾಡ್ಬೇಕು ಮನ್ಯಾಗ ಕುತ್ಕೊಂಡು? ಅದಕ್ಕೆ ಅಡ್ಡಾಡ್ತಾಳ.
ಹೌದಾ ಜಯಕ್ಕ, ನೀ ಹೇಳುದು ಕರೆ. ನಮಗ ಒಂದ್ ದಿನ ಎಲ್ಲಾರ ಹೋದ್ರ ಹಿಂದ್ ಎಳಿತಿರ್ತತಿ, ಹೊರೆ ಯಾವಾಗ ಬಂದ ನನ್ನ ಮಾಡ್ತಾಳು, ಯಾವಾಗ ಬಂದ ನನ್ನ ಮುಗಿಸ್ತಾಳು ಅಂತೇಳಿ ಮನಿ ಬಾಗ್ಲ ಕಾಯ್ತಿರ್ತತಿ. ಆಕಿ ನೋಡೇವ ಪುಣ್ಯ ಮಾಡಿ ಬಂದಾಳೆ ಅದ ಜನ್ಮದಾಗ ಅಂತ ಗಂಡನ ಅಂತ ಮಕ್ಕಳನ್ನ ಪಡ್ಯಾಕ. ಇವ ಆಕಿ ಗಂಡ ತುಟಿ ಪಿಟಕ್ ಅನ್ನೋದಿಲ್ಲ, ಎಲ್ಲಿ ಹೋದ್ರುನು ಯಾವಾಗ ಬೇಕಾದಾಗ ಹೋಗ್ಲಿಕ್ಕಿ. ಎಲ್ಲಾರ ಹೊಕ್ಕನಂದ್ರ ಹ್ಞೂ ಆತುಗು ಹೋಗಂತ ಕಳಿಸೇ ಬಿಡ್ತಾನು. ನಮ್ಮ ಗಂಡುಗಳ ಒಂದ್ ದಿನ ಎಲ್ಲಾರ ಹೋಗ್ಬೇಕಂದ್ರ 108 ಪ್ರಶ್ನೆ ಕೇಳ್ತಾವು. ಎಲ್ಲಿ ಹೊಂಟಿ, ಎದಕ್ ಹೊಂಟಿ, ಯಾವಾಗ ಹೊಂಟಿ, ಯಾವಾಗ ಬರ್ತಿ, ಏನ್ ಮಾಡ್ತಿ, ಹಂಗಾತ್ ಹಿಂಗಾತ್ ಅಂತೇಳಿ 108 ಪ್ರಶ್ನೆ. ಇವಕ್ಕೆಲ್ಲ ಕುದಿಸಿಟ್ಟು ಮನ್ಯಾಗಿನ ಕೆಲಸ ಮಾಡಿ ಎಲ್ಲ ಮಾಡಿ ಹೋಗುಗುಟ್ಲೆ ಅಂದ್ರ ಹೋಗುದ ಬ್ಯಾಡ್ ನಡಿಯತ್ತ, ಮನ್ಯಾಗಿರೋದು ಚಲೋ ಅಂತೇಳಿ ಸುಮ್ಮನೆ ಇರೋದಕ್ಕತ್ ನಾವು. ಆಕಿ ಪುಣ್ಯ ಮಾಡಿ ಬಂದಾಳ ಯವ್ವ.
ಹೌದ್ ಬಿಡ ನಾಗವಕ್ಕ, ಏನ್ ಮಾಡಾಕತ್ತಿ, ಪಡ್ಕೊಂಡ್ ಬಂದಿದ್ದೆಲ್ಲಾನು. ನಾವ್ ಇದನ್ ಪಡ್ಕೊಂಡ್ ಬಂದೇವೆ, ಆಕಿ ಅದನ್ ಪಡ್ಕೊಂಡ್ ಬಂದಾಳ ಅಷ್ಟ.
ಹ್ಞೂ ಜಯಕ್ಕ, ಹಂಗಂತೇಳಿ ನಾವ ಸಮಾಧಾನ ಮಾಡ್ಕೋದು. ಅದಿರ್ಲಿ ಇವ, ಇದ ಇವ ನಿನ್ ಕಾಲು ಕಡಿಮೆ ಆತನ? ಇವ ಇವ ಜಯಕ್ಕ, ನಾನು ಬರ್ಬೇಕ್ ಬರ್ಬೇಕ್ ಅನ್ನಾಕತ್ತಿ ಯಾ ದಿನ ಆತೇವ. ನಿನ್ ಕಾಲ್ ಮುರಿದು ತಂದಿದ್ದಕ್ಕ ನೋಡಾಕ್ ಬರ್ಬೇಕಂತೇಳಿ ಇಂದ್ ಹೋಗ್ಬೇಕ್, ನಾಳೆ ಹೋಗ್ಬೇಕ್, ಆಗ ಹೋಗ್ಬೇಕ್, ಈಗ ಹೋಗ್ಬೇಕಂತೇಳಿ ಬರಾಕ ಆಗ್ಲಿಲ್ಲ ನೋಡ ಜಯಕ್ಕ. ಕಡಿಮೆ ಆಗೈತನ ಕಾಲ್ ನೋವು? ಪಾಪವಾ ಕಾಲ್ ಮುರ್ಕೊಂಡಿದ್ದಂತಲ್ಲ. ನನಗ ಈಕೆ ಸರೋಜಾನ ಹೇಳುಳು, ಜೀವ ಮರ ಮರ ಅಂತ ಇವ. ಅಯ್ಯಯ್ಯೋ, ಪುಟಕ್ ಪುಟಕ್ ಓಡಾಡ್ಕೊಂತ ನಮ್ ಜಯಕ್ಕ ಎಂತ ಚಲೋ ಇದ್ಲು, ಏನ್ ಮಾಡ್ಕೊಂಡ್ಲೆ ಇವ ಕಾಲಿಗಂತೇಳಿ ಜೀವ ಮರ ಮರ ಅಂತ ಇವ ಪಾಪ.
ಒಂದು ಬಿಸ್ಕಿಟ್ ಬಂಡಲ್ ತಂದು ನೋಡ್ದಾಕೆಲ್ಲ, ಒಂದು ಬ್ರೆಡ್ ಬಂಡಲ್ ತಂದು ನೋಡ್ದಾಕೆಲ್ಲ ಮಾತಟ್ಟ ಜೀವ ಮರ ಮರ ಅಂತಂತ. ಕಾಲ್ ಮುರಿದಾಗ್ಬಿಟ್ಟು ಈಗ ಕೇಳಾಕ್ ಕುಂತಾಳ ನಾನು. ಆ ಹೂನೇನಾಗವಕ್ಕ, ಕಾಲದು ನೀರ್ ತರಕ್ ಹೋಗಿದ್ನೆ. ಇಲ್ಲಿ ಜಾರ್ ಬಿಡ್ತವ, ಹಂಗಾಗಿ ಬಿದ್ದು ಪೆಟ್ಟತ್ತಿತ್ತ. ಇಲ್ಲ ಕಡಿಮೆ ಆಗೈತಿ ಈಗ. ಇರ್ವಾಲ್ದ್ ಬಿಡೇವ ಪಾಪ, ನೀನು ಒಬ್ಬ ಕೇಕಿಯ ಮತ್ತೆ ಕೆಲಸ ಒಂದಿರ್ತಾವ, ಬರಾಕ ಆಗ್ಬೇಕಲ್ಲ. ಇರ್ವಾಲ್ದ್ ಬಿಡು, ಕಡಿಮೆ ಆಗೈತಿ. ಹೌದನ, ಚಲೋ ಆತ್ ಬಿಡೇವ, ಕಡಿಮೆ ಆದ್ರ ಸಾಕು. ಇಲ್ಲ ಇವ ಬರ್ಬೇಕ್ ಬರ್ಬೇಕ್ ಅನ್ಕೊಂತ ಕೆಲಸದ ಗದ್ದಲ್ದಾಗ ಬರಾಕ ಆಗ್ಲಿಲ್ಲ ನನಗೂ. ಆತ್ ತಗೋ ರಜೆ ಅಕ್ಕ, ಬರ್ತಾನಂತ ತಗೋ ನಾನು. ಹೊತ್ತಕತ್ತೇವ ಅವಾಗ ಏನ್ ಮಗಿಬೇಕದ. ಶಂಕರ ಹೊಕ್ಕನಂತೆ ಹೋಗಿ ಮಜ್ಜಿಗೆ ಇಸ್ಕೊಂಡು ಮನಿಗೆ ಹೊಕ್ಕನಂತ ಹೊಕ್ಕನ್ ತಗೋರ್ವ ನಾನು. ಹ್ಞೂ ಹ್ಞೂ ಆತ್ ತಗೋ ನಾಗವಕ್ಕ, ಹೇಳಂಗಾರ ಶಂಕರ ಹೊಕ್ಕಗ ಹಿಂಗ ಜಯಕ್ನು ಬರ್ತಾನ ಅನ್ನಕತ್ತಿದ್ಲು, ತೆಗೆದಿಡ್ಬೇಕಂತ ನೋಡಂತ ಹೇಳಂಗಾರ. ಹ್ಞೂ ಹ್ಞೂ ಹೇಳ್ತಾನಂತ ತಗೋ. ಬರೀ ಮಾತ್ನೆ ಕಟ್ಟ ನೋಡಿಕಿ ನಾಗವ್ವ. ಬಿದ್ದ 8 ದಿನ ಮಕ್ಕೊಂಡನ್ ನಾನು. ಅಲ್ಲ, ಕಾಲ್ ನೋವಾಗಿ 8 ದಿನ ಕಾಲ್ ನೋವು ಕಾಲ್ ನೋವು ಅಂದನಿ, ಒಂದಿನ ಮನಿಗೆ ಬಂದು ಮಾತಾಡ್ಸಿಲ್ಲ. ಈಗ ಭೇಟಿಯಾಗೇನಲ್ಲ ಅದಕ್ಕೆ ಸುಳ್ಳು ಇವ ಜೀವ ಮರ ಮರ ಅಂತೀವ ಜಯಕ್ಕ, ನೀ ಬಿದ್ದಿದ್ದು ಕೇಳ ಅಂತ ಎಲ್ಲ ಸೋಗ್ಲಾಡಿ. ಜಯಕ್ಕ ಏನ ಇದು ಬಾಂಡೆ ತಿಕ್ಕಾಕತ್ತಿಯಲ್ಲ? ಬಾರ ಗಿರ್ಜಕ್ಕ. ಬಾಂಡೆ ತಿಕ್ಕಾಕತ್ತ ನೋಡ್ದ, ಮತ್ತಿನ್ನೇನ ಇವ ನಾ ತಿಕ್ಕದ ಯಾರು ತಿಕ್ತಾರ, ನಾನ ತಿಕ್ಕಬೇಕಲ್ಲ. ಅಲ್ಲ ಜಯಕ್ಕ, ಕಾಲು ನೋವಾಗಿತ್ತಲ್ಲ ಮತ್ ನಿಂದ, ಯಾಕ ಏನಾತು ಮತ್ ನೀ ಬಂದ್ ಬಾಂಡೆ ತಿಕ್ಕಾಕತ್ತಿಯಲ್ಲ? ಇವಾಗ ಗಿರ್ಜಕ್ಕ ಇಲ್ಲಿ ಬಿಡ, ಎಲ್ಲ ಗೊತ್ತಾತ್ ನನ್ ಗಂಡಗ. ಕಾಲ್ ನೋವು ಇಲ್ಲ ಏನಿಲ್ಲ. ಇನ್ ಮ್ಯಾಲ ಇದ ನೋಡು, ಬಾಂಡೆ ತಿಕ್ಕು, ಕಸ ಹೊಡಿ, ಅರಿವಿ ಹೋಗಿ ಅಡಿಗೆ ಮಾಡು, ಅದನ್ನ ಮಾಡು ಇದನ್ನ ಮಾಡು, ಚಲೋ ಆತಿನ ಈ ಜಯಕ್ಕಂದ. ಅಂದ್ರ ನಿನ್ ಗಂಡಗೆಲ್ಲ ಗೊತ್ತಾತನ ನೀ ಕಾಲು ಅಂತೇಳಿ ನಾಟಕ ಮಾಡಾಕತ್ತಿ ಅಂತೇಳಿ? ಅಯ್ಯೋಯ್ಯೋ, ಡ್ರಾಮಾ ಮಾಡಾಕತ್ತಿ ಅಂತ ಗೊತ್ತಾದ್ರು ಸುಮ್ಮನೆ ಆದ್ರ ನಿನ್ ಗಂಡ ಏನು ಅನ್ಲಿಲ್ಲನ ನಿನಗ? ಏನ್ ಜಗಳ ಮಾಡಿದ್ರೆ ಭಾಳ ಜೋರ್ ಜಗಳ ಆತ್ ನಂಗಾರ. ಅಯ್ಯಯ್ಯ, ನಿಮ್ಮ ಮನಿ ಕಡೆ ಬರ್ಲೇ ಇಲ್ಲ ನೋಡ್ ನಾಗಳೇ. ಯಾವಾಗ ಮುಂಜಾನೆ ಗೊತ್ತಾತನ? ಯಾವಾಗ ಗೊತ್ತಾತು? ನಾ ಬರ್ಬೇಕನ್ನಿ ನಿಮ್ಮ ಮನಿ ಕಡೆ, ಆದ್ರ ಆಕಳೊಂದು ಒದ್ರಾಕತ್ತೈತೇವ ಹಚ್ಚಿ. ನನ್ ಗಂಡ ಇವತ್ತು ಮೇವ್ ತಂದಿಲ್ಲ ಮುಂಜಾನ್ಯಾಗ, ಹಂಗ ಹೋಗ್ಬಿಟ್ಟವ ಕೆಲ್ಸಕ್ಕೆ. ಅದು ಒದ್ರದಕ್ಕ ಮತ್ತೆ ಮೇವ್ ತಂದಿಟ್ಟು ಆಮೇಲೆ ಬಂದ್ರಾತಂತೇಳಿ ಸುಮ್ಮನೆ ಆದ್ನ್ಯಾನ. ಮಿಸ್ ಆತು ನೋಡ ಜಗಳ. ಅಯ್ಯ ಇವಾಗ ಜವ ತಡಿಯ, ಇಲ್ಲೇವ ಜಗಳ ಅದು ಏನು ಮಾಡಿಲ್ಲ, ನಾನು ನಾಟಕ ಮಾಡಾಕತ್ತನಂತ ಏನು ಗೊತ್ತಾಗ್ಲಿಲ್ಲ. ಅವರು ನನ್ನ ಕಾಲು ನೋವು ಖರೆ ನಾನು ತಿಳ್ಕೊಂಡಿದ್ರು, ಅದು ಇವತ್ತು ಕಡಿಮೆ ಆಗೈತಂತ ಅನ್ಕೊಂಡ್ರು ಅಷ್ಟ. ಅಯ್ಯ ಅಷ್ಟನ ಜಗಳ ಆಗ್ಲಿಲ್ಲ. ಅಯ್ಯ ಛೇ. ಅಯ್ಯ ಗಿರ್ಜಕ್ಕ, ಅಂದ್ರ ನಿನ್ ಮಾತಿನ ಅರ್ಥ ಏನ ಇವ? ಹೂಯ್ ಅಂತೇಳಿ ನಾವು ಜಗಳ ಮಾಡ್ಬೇಕಿತ್ತನ? ನಾ ಡ್ರಾಮಾ ಮಾಡಕತ್ತನಂತ ನನ್ ಗಂಡ ಗೊತ್ತಾಗ್ಬೇಕಿತ್ತನ? ಇದೇನ್ ಮಾತಾಡ್ತೀಯ ಗಿರ್ಜಕ್ಕ ನೀನು? ಅಯ್ಯ ಇಲ್ಲ ಜಯಕ್ಕ, ಇಲ್ಲ ಹಂಗಲ್ಲ ಇವ. ಅಲ್ಲ ನಾನು ಗೊತ್ತಾಗೈತಿ ನನ್ ಗಂಡಿಗೆಲ್ಲ ಅಂದಿಲ್ಲ ನೀನು, ಅದಕ್ಕೆ ಇದು ಗೊತ್ತಾಗೈತಿ ಅನ್ಕೊನಿ. ಅಯ್ಯ ಇಲ್ಲನ ಗೊತ್ತಾಗಿಲ್ಲನ, ಹಂಗ ಕಾಲ್ನು ಹೋಗೈತೆ ಅಂತ ತಿಳ್ಕೊಂಡಾರನ. ಇರ್ವಾಲ್ದ್ ಬಿಡು. ಅಲ್ಲ ಇನ್ಯಾರು ದಿನ ಕುಂದ್ರಬೇಕಿಲ್ಲ ಇವ ಸುಮ್ಮನ, ನಿನ್ನಂತ ಚಾನ್ಸ್ ಅದು ಸಿಕ್ಕಿತ್ತಂದ್ರ ನಾ ಒಂದ್ ತಿಂಗಳು ಹೇಳ್ತಿದ್ದಿಲ್ಲ ನೋಡಂಗಾರ ಕುಂತಿದ್ ಕುರ್ಚೆ ಮ್ಯಾಲಿಂತ್ರ. ನೀ ಏನೇವ ಒಂದ ವಾರಕ್ಕೆ ಎದ್ ನಿಂತು ಬಿಟ್ಟಿಯಲ್ಲ. ಅಯ್ಯಯ್ಯವ, ನಾನು ಹಂಗ ಮಾಡಿದ್ನಿ, ಹಂಗ ಪಿಲ್ಯಾನ್ ಮಾಡಿದ್ನಿ, ಆದ್ರೆ ಏನ್ ಮಾಡುದು, ಎಲ್ಲ ಉಲ್ಟಾ ಹೊಡೆದ್ ಬಿಡ್ತು. ನಾನು ಮನ್ಯಾಗ ಯಾರಿಲ್ಲ ಬಿಡು, ಒಂದಿಟ ಯಾಕ ಕುಂತಲ್ಲೇ ಕುಂತ ಕಾಲ್ ನೋಸಾಕತ್ತೆ ತಂಗಾರ ಅಂತೇಳಿ ಒಂದೀಟ್ ಅಡ್ಡಾಡುನಂತೇಳಿ ಅತ್ತಾಗಿತ್ತಾಗ ಅಡ್ಡಾಡಕತ್ನೆ. ಮತ್ತ ಅಡ್ಡಾಡೋದ್ ಬ್ಯಾಸರ ಆತ್ವಾ. ಅಯ್ಯ ಅಡ್ಡಾಡಕ ಏನು ಮಜಾನ ಬರುವಲ್ದು, ಒಂದೀಟ್ ಹಾಡ್ ಹಾಡ್ಕೊಂತ ಡ್ಯಾನ್ಸ್ ಮಾಡೋನ್ ತಡಿ ಅಂತೇಳಿ ಹೂವಿನ ಬಾನದಂತೆ ಅಂತೇಳಿ ಹಾಡ್ ಹಾಡ್ಕೊಂತ ಡ್ಯಾನ್ಸ್ ಮಾಡಕ್ ನಿಂತ್ನೆ. ನನ್ನ ಗಂಡ ಬಂದು ನೋಡಿದೆಲ್ಲಾನು ನೋಡಿ ಮತ್ತ ಇಷ್ಟೆಲ್ಲ ಆಗ್ಬಿಡ್ತು ನೋಡು.
ಅಯ್ಯ ನಾವಲ್ಲೇ ಹಂಗಾಗಿ ಹಿಂಗಾತನ ಇದು. ಇರ್ವಾಲ್ದ್ ಬಿಡು, ಹೋಗ್ಲಿ ಬಿಡು, ಮತ್ತೇನ್ ಮಾಡುದು. ಒಟ್ಟು ಎಲ್ಲಾರ್ನು ಮನಿ ಬಿಟ್ಟು ಹೊರಗೆ ಹಾಕಿದೆಲ್ಲ. ಹೋಗ್ಲಿ ಬಿಡು. ಹಂಗ ಅನ್ಕೊಂಡ ಸುಮ್ನೆ ಆಗುದ ಗಿರ್ಜಕ್ಕ, ಇನ್ನೇನ್ ಮಾಡಾಕತಿ? ಆತ್ ತಗೋರ್ವಾದ ಮೇವಿನ ಗಂಟು ವಜ್ಜಾಗೈತಿ, ಆಕಳೊಂದು ಹಲಬಾಕತ್ತ ಹಂಗ ಒದ್ರಾಕತತಿ ಮುಂಜಾನೆಗಿಂತ ಮೇವು ಇಲ್ಲ, ಅದಕ್ಕ ಹೋಗಿ ಮೇವು ಹಾಕಂತ ತಗೋರ್ವಾ, ಬರ್ತಾನಂತ ತಗೋನ ಆಮೇಲೆ. ಹ್ಞೂ ನಾ ಗಿರ್ಜಕ್ಕ, ಆತ್ ತಗೋ ಬಾ ಆಮೇಲೆ. ಅಂದಂಗ ಗಿರ್ಜಕ್ಕ ಇನ್ನೊಂದ್ ಅಯ್ಯವ, ಶಂಕರವಕ್ಕಂದಿನ ಎಮ್ಮೆ ಇಳದತ್ತಂತ, ಆಕಿ ಮಜ್ಗಿ ಕಡ್ದಾಳಂತ, ಅದಕ್ಕ ನಾಗವಕ್ ಹೋದ್ಲಿ ಈಗ ತರಾಕಂತೇಳಿ ನಾನು ಹೋಗ್ಬೇಕಂತದನಿ, ಬರ್ತೀಯನ ಮಜ್ಗಿ ತರಾಕ? ಹೌದನ ಜಯಕ್ಕ? ಅಯ್ಯ ನಾನು ಬರ್ತೇನೆ ಇವ, ನನಗೂ ಮಜ್ಜಿಗೆ ಅಂದ್ರ ಭಾಳ ಇಷ್ಟ, ಮಜ್ಜಿಗೆ ಸಾರು ಮಾಡಾಕ್ ಬರ್ತತಿ, ನೀ ಹೋಗು ಮುಂದ ಕರಿ ಹಂಗಾರ. ಹ್ಞೂ ಆತ್ ತಗೋರಂಗಾರ, ಇವೆರಡು ಬಾಂಡೆ ಒಳಗಿಟ್ಟ ಬರ್ತಾನಂತ, ನೀನು ಗಂಟು ಒಗದು ಕೈ ಕಾಲಿಗೆ ಕಾಲ್ ತಕ್ಕೋ ಹೋಗೆ ತಗೊಂಬರುನಂತ. ಹ್ಞೂ ಹ್ಞೂ ಬಾ ಹಂಗಾರ ಜಯಕ್ಕ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.